ನನ್ನ ಹೆಸರು ರಾಮಪ್ಪ ಅಂತೇಳಿ. ನಾನು ಮರಿಯಪ್ಪನ ಪಾಳ್ಯದಿಂದ ಬರ್ತಾಯಿದ್ದೀನಿ. ನನಗೆ ಕತ್ತು ನೋವು ತುಂಬ ವರ್ಷಗಳಿಂದ, ಅಂದರೆ 15 ವರ್ಷದಿಂದ ನನಗೆ ಇದರಿಂದ ನಾನು ನೋವು ಅನುಭವಿಸ್ತಾ ಇದ್ದೆ. ನನಗೆ ಹೀಗೆ ಒಬ್ಬರು ನಮ್ಮ ಚಿತ್ರದುರ್ಗದಲ್ಲಿ ನಮ್ಮ ಸಂಬಂಧಿಕರೊಬ್ಬರು ಟ್ರೀಟ್ಮೆಂಟ್ ತೊಗೊತಾ ಇದ್ದರು. ಒಂದು ಸಲ ಹಿಂಗೆ ಅಲ್ಲಿಗೆ ಹೋದಾಗ ಅವರು ನನಗೆ ಹೇಳಿದರು, ಇಲ್ಲ ನೀವು ಹೋಮಿಯೋಪತಿಗೆ ಹೋಗಿ ಖಂಡಿತ ನಿಮಗೆ ಗುಣವಾಗುತ್ತೆ ಅಂತ ಹೇಳಿದರು. ಅದರಿಂದ ನಾನು ಅಲ್ಲಿಂದ ಬಂದ ಮೇಲೆ ಇಲ್ಲಿ ನಾನು Malleshwaram ಹೋಮಿಯೋಪತಿಗೆ ಬಂದು ಇಲ್ಲಿ ಮೀಟ್ ಮಾಡಿದೆ. ಬಾಲಸುಬ್ರಹ್ಮಣ್ಯನ ಮತ್ತೆ ಫಸ್ಟ್ ಮೀಟ್ ಮಾಡಿದ್ರು ಅವರೇ. ಅಲ್ಲಿ ಬಂದು ಮೀಟ್ ಮಾಡಿ ಆಮೇಲೆ ಅದು ತದನಂತರ ನಮಗೆ ಈ ಥರ ವರ್ಷಕ್ಕೆ ಹಿಂಗೆ ಒಂದು ಇಷ್ಟು ವರ್ಷ ತೊಗೋಬೇಕು ಅಂತ ನಮಗೆ ಟ್ರೀಟ್ಮೆಂಟ್ ಹೇಳಿದರು. ನನಗೆ ಈಗ ಒಂದು 3 ತಿಂಗಳಿಂದ ಒಂದು ವರ್ಷ ಆಯಿತು ನಾನು ಟ್ರೀಟ್ಮೆಂಟ್ ಶುರು ಮಾಡಿ. ಈಗ ನನಗೆ ಹೇಳ್ಬೇಕಂದ್ರೆ ಒಂದು 30% ಗುಣವಾಗಿದೆ. ನನಗೆ ಕತ್ತು ನೋವು ಕಡಿಮೆ ಆಗಿದೆ. ನಾನು ಸುಮಾರು ವರ್ಷಗಳಿಂದ ಈ ಕತ್ತು ನೋವು ತುಂಬ ಅನುಭವಿಸ್ತಾ ಇದ್ದೆ. ನಾನು ಸುಮಾರು ಮೆಡಿಕಲ್ ಡಾಕ್ಟ್ರನ್ನ ಇಂಗ್ಲೀಷ್ ಮೆಡಿಸಿನ್ ತೊಗೊಂಡೆ, ಆದರೂ ಅಲ್ಲೆಲ್ಲೂ ನನಗೆ ಗುಣ ಆಗಲಿಲ್ಲ. ಇಲ್ಲಿ ಬಂದ ಮೇಲೆ ನನಗೆ ಎಷ್ಟೋ ವಾಸಿಯಾಗಿದೆ. ನಾನೀಗ ಆರಾಮಾಗಿದ್ದೀನಿ. ಒಂದೊಂದು ಸಲ ನೈಟಲ್ಲಿ ನಿದ್ದೆ ಕತ್ತು ನೋವು ಶುರುವಾಗ್ಬಿಟ್ರೆ ಬೆಳಗಿನ ಜಾವವರೆಗೂ ನಾನು ಅನುಭವಿಸ್ತಾ ಇದ್ದೆ ಆ ನೋವು ಏನಂತೇಳಿ ತುಂಬ ಕಷ್ಟ ಅನುಭವಿಸಿದ್ದೀನಿ. ಈಗ ನನಗೆ ಎಷ್ಟೋ ಪರವಾಗಿಲ್ಲ, ವಾಸಿಯಾಗಿದೆ, ವಾಸಿ ಆಗ್ತಾಯಿದೆ ಕೂಡ. ನನಗೆ ತುಂಬ ಅನುಕೂಲ ಆಗಿದೆ ನನಗೆ. Thank you Namma Homeopathy.